ಮಹಿಳೆ ಕರುಳು ಕತ್ತರಿಸಿದ ವೈದ್ಯ. ಶಸ್ತ್ರ ಚಿಕಿತ್ಸೆ ವೇಳೆ ಎಡವಟ್ಟು. ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವ ಕಾಶಿಬಾಯಿ. ವೈದ್ಯರ ನಿರ್ಲಕ್ಷ್ಯದಿಂದ ಮಹಿಳೆಯೊಬ್ಬರು ಸಾವು ಬದುಕಿನ ಮಧ್ಯೆ ಹೋರಾಡುವ ಸ್ಥಿತಿ ನಿರ್ಮಾಣವಾಗಿದ್ದು, ಈಗ ನ್ಯಾಯಕ್ಕಾಗಿ ಪತಿ ಪರದಾಡುತ್ತಿದ್ದಾರೆ. ಸಂತಾನಶಕ್ತಿ ಹರಣ ಶಸ್ತ್ರ ಚಿಕಿತ್ಸೆ ವೇಳೆ ವೈದ್ಯರ ಎಡವಟ್ಟಿನಿಂದಾಗಿ ಮಹಿಳೆ ಕರುಳಿಗೆ ಕತ್ತರಿ ತಾಗಿದ್ದರಿಂದ ಮಹಿಳೆ ಗಂಭೀರ ಸ್ಥಿತಿಗೆ ತಲುಪಿದ್ದಾಳೆ. Kolhar ತಾಲೂಕಿನ ಬಳೂತಿ ಗ್ರಾಮದ ಕಾಶಿಬಾಯಿ ಹೆಂಗರಗಿ ಅವರು Jamkhandi ಯ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಸಂತಾನಶಕ್ತಿ ಹರಣ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡಿದ್ದಾರೆ. ಶಸ್ತ್ರಚಿಕಿತ್ಸೆ ಬಳಿಕ ಅವರಲ್ಲಿ ನೋವು ಕಾಣಿಸಿಕೊಂಡಿದೆ. ಅಲ್ಲಿಂದ ಅವರನ್ನು ಬಾಗಲಕೋಟೆ ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಅಲ್ಲಿ ಚಿಕಿತ್ಸೆ ನೀಡಲು ನಿರಾಕರಿಸಿದ್ದು, ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದಾಗ ಕರುಳಿಗೆ ಕತ್ತರಿ ತಾಗಿದ್ದು ಗೊತ್ತಾಗಿದೆ. ಜನವರಿ ಇಪ್ಪತ್ನಾಲ್ಕು ರಂದು ಈ ಘಟನೆ ನಡೆದಿದೆ. ಇಲ್ಲಿವರೆಗೆ ಕಾಶಿಬಾಯಿ ಅವರ ಚಿಕಿತ್ಸೆಗೆ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಲಾಗಿದೆ. ಕಾಶಿಬಾಯಿ ಅವರ ಪತಿ ಕೃಷಿಕರಾಗಿದ್ದು, ಸಾಲ ಮಾಡಿ ಆಸ್ಪತ್ರೆ ಖರ್ಚು ನಿಭಾಯಿಸಿದ್ದಾರೆ. ವೈದ್ಯರ ನಿರ್ಲಕ್ಷ್ಯದ ಬಗ್ಗೆ ಅವರ ಪತಿ ಶ್ರೀಮಂತ ಹಂಗರಗಿ ಡಿಎಚ್ಒ ಅವರಿಗೆ ದೂರು ಕೂಡ ನೀಡಿದ್ದಾರೆ. ಪತ್ನಿಯ ಜೀವ ಉಳಿಸಲು ನಾನು ಸಾಲ ಮಾಡಿದ್ದೇನೆ. ವೈದ್ಯರು ಮಾಡಿದ ತಪ್ಪಿಗೆ ನಾನು ತೊಂದರೆ ಅನುಭವಿಸುವಂತಾಗಿದೆ. ನನಗೆ ನ್ಯಾಯ ಕೊಡಿಸಿ ಎಂದು ಶ್ರೀಮಂತ ಹಂಗರಗಿ ಪತ್ರಿಕೆ ಎದುರು ಅಳಲು ತೋಡಿಕೊಂಡಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಆಸ್ಪತ್ರೆಗೆ ಖರ್ಚು ಮಾಡಿದ ಹಣವನ್ನು ಸರ್ಕಾರ ಭರಿಸಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಲಾಲಸಾಬ್ ಸವಾರಗೋಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಆರಾಮಾಗೈತೇನವ್ವ ಈಗ? ಈಗ ಹೆಂಗ ಸ್ವಲ್ಪ ಊಟ ಗೀಟ ಏನ್ರ ಉಣ್ತೇನವ್ವ?
ನನ್ನ ಹೆಸರು ಶ್ರೀಮಂತ್ ಹಂಗರಗಿ. ನಮ್ಮ ಊರು ಬಳೂತಿ, ತಾಲೂಕು Kolhar, ಜಿಲ್ಲಾ Vijayapur. ನಾವು ನಮ್ಮ ಮಿಸ್ಸಸ್ ಅವ್ರಿಗೆ ಟ್ಯೂಬೆಕ್ಟಮಿ ಆಪ್ರೇಷನ್ ಮಾಡುವ ಮಾಡಿಸ್ಬೇಕಂತೇಳಿ Jamkhandi ಗೌರ್ಮೆಂಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೆವು. ಅವರು ಈ ಆಪ್ರೇಷನ್ ಮಾಡೋ ಹೊತ್ನ್ಯಾಗ ಪ್ರತಿಭಾ ಗುರುಮಠ ಲೇಡಿ ಮೇಡಮ್ ಅವ್ರು ಏನು ಮಾಡ್ಯಾರು, ಅವ್ರು ಕಳ್ಳಿಗೆ ಸೀಸರ್ ಬಡಿಸ್ಯಾರು. ಆ ಸೀಸರ್ ಬಡಿಸಿದ ಅದನ್ನೇನು ನಮ್ಮ ಮುಂದೇನು ಕರೆಕ್ಟಾಗಿ ಏನೂ ಹೇಳೇ ಇಲ್ಲ ಅವರು. ಅದು ಏನು ಹೇಳಾರ್ದಂಗೆ ಅದು ಮುಂದೆ ಇನ್ಫೆಕ್ಷನ್ ಆಗೈತಿ. ಇನ್ಫೆಕ್ಷನ್ ಆಗಿ ಬಾಡಿ ತುಂಬ ಸ್ಪ್ರೆಡ್ ಆಗಿ ಪೇಷಂಟ್ ಫುಲ್ ಸೀರಿಯಸ್ ಕಂಡೀಷನ್ಗೆ ಬಂದೈತಿ. ಸೀರಿಯಸ್ ಕಂಡೀಷನ್ಗೆ ಬರೋಣ ಏನು ಏನರ ಆದ್ರೆ ನಮ್ಮ ಜವಾಬ್ದಾರಿ ಇಲ್ಲ, ಏನರ ಆದ್ರೆ ನಮ್ಮ ಜವಾಬ್ದಾರಿ ಇಲ್ಲ ಅಂತೇಳಿ ನಮ್ಮನ್ನು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಜಿಲ್ಲಾಸ್ಪತ್ರೆಗೆ ರೆಫರ್ ಮಾಡ್ಯಾರ, ಬಾಗಲಕೋಟೆ ಡಿಸ್ಟಿಕ್. ಅಲ್ಲಿ ಹೋಗೋಣ ಅವ್ರು ಏನೈತಿ ಸ್ಕ್ಯಾನಿಂಗ್ ಮಾಡಿದ್ರು. ಸ್ಕ್ಯಾನಿಂಗ್ ಮಾಡಿ ಅವರು ನಮ್ಮ ಕೈಲಿ ಆಗೋದಿಲ್ಲ ಇದು, ನಾವು ಇಲ್ಲಿ ಹಿಡಿಯಲ್ಲ ಅಂತೇಳಿ ನಮ್ಮನ್ನು ಕುಮಾರೇಶ್ವರ ಹಾಸ್ಪಿಟಲ್ಗೆ ರೆಫರ್ ಮಾಡಿದ್ದಾರೆ ರೀ. ಕುಮಾರೇಶ್ವರದೊಳಗೆ ಏನೈತಿ ಅವರು ನೋಡಿ ಸ್ಕ್ಯಾನಿಂಗ್ ಮಾಡಿದ್ರು. ಸ್ಕ್ಯಾನಿಂಗ್ ಮಾಡಿ ಈ ಕಳ್ಳಿಗೆ ಕತ್ರಿ ಬಡಿಸ್ಯಾರ ಅಂತೇಳಿ ನಮಗೆ ಹೇಳಿದ್ರು. ಇನ್ಫೆಕ್ಷನ್ ಆಗೈತೆ ಪೂರಾ ಬಾಡಿ ತುಂಬ. ಹೊಳ್ಳಿ ಅವ್ರು ಒಂದು ಸಲ ಆಪ್ರೇಷನ್ ಮಾಡಿದರು. ಮುಂದೆ ಹಂಗೆ ಟ್ರೀಟ್ಮೆಂಟ್ ನಡಿಯಾಕತ್ತಿತ್ತು. ನಡಿಯತ್ನಾಗ ಏನೈತಿ ಅದು ಹೊಳ್ಳಿ ಆಪ್ರೇಷನ್ ಮಾಡಿದ್ದು ಏನೈತಿ ಹೊಳ್ಳಿ ಕೀವು ತುಂಬಾಕತ್ತೈತೆ ರೀ. ಗಾಯ ಗಾಯ ಕೀವು ತುಂಬಾಕತ್ತಿ ಅಂದ್ರೆ ಏನೈತಿ ಅವರು ಬ್ಯಾ ಕೊಟ್ಟಂಥ ಮೆಡಿಸಿನ್ ಬಾಡಿಗೆ ರೆಸ್ಪಾಂಡ್ ಮಾಡ್ಲಾರ್ಕ ರಿಯಾಕ್ಟ್ ಮಾಡ್ಲಾರ್ಕ ಏನೈತಿ ಅಲ್ಲಿ ಹನ್ನೊಂದು ದಿನ ಅಡ್ಮಿಟ್ ಇದ್ದೇವೆ ನಾವು ಕುಮಾರೇಶ್ವರ ಒಳಗೆ. ಆ ಹನ್ನೊಂದು ದಿನ ಆಗಿಂತ್ರ ಏನೈತಿ ಮುಂದೆ ಕೆ ಎಲ್ ಇ ಬರೆದು ಕೊಟ್ರು ಅವರು. ಮ ಐದನೇ ತಾರೀಕು ಕೆ ಎಲ್ ಇಗೆ ಅಡ್ಮಿಟ್ ಆದೆವು. ಕೆ ಎಲ್ ಇಗೆ ಅಡ್ಮಿಟ್ ಆಗಿ ಹೊಳ್ಳಿ ಇದು ಮಾಡಿದೆವು. ಅವರು ಎಲ್ಲ ಇಲ್ಲಿ ಎಲ್ಲ ರಿಪೋರ್ಟ್ ನೋಡಿ ಕೇಸಿಂದ ಏನೈತಿ ಅವರಾಗಲೇ ಎಮ್ ಎಲ್ ಸಿ ಮಾಡಿದ್ರು ಸ್ಟೇಷನ್ಗೆ. ಮುಂದೆ ಅಲ್ಲಿ ಅವರು ಅಲ್ಲಿ ಹದಿನಾರು ದಿನ ಇದ್ದೇವೆ ನಾವು ಕೆ ಎಲ್ ಇ ಆಸ್ಪ ಆಸ್ಪತ್ರೆ ಒಳಗೆ. ಕೆ ಎಲ್ ಇ ಆಸ್ಪತ್ರೆ ಒಳಗೆ ಹದಿನಾರು ದಿನ ಇದ್ದರು. ಅಲ್ಲೆಲ್ಲ ಟ್ರೀಟ್ಮೆಂಟ್ ಮಾಡಿ ಎಲ್ಲ ಆರಾಮ ಮಾಡಿ ಆರಾಮಾತು. ಹದಿನಾರು ದಿನ ಆಗಿಂತ ಡಿಸ್ಚಾರ್ಜ್ ಮಾಡಿದ್ರು ನಮ್ಮನ್ನು. ಇಷ್ಟೆಲ್ಲ ಆಗೈತಿ ಖರೆ ಅವರು ಮೇಡಮರ ಮತ್ತು ತಾವು ಒಪ್ಕೊಳಕ್ಕೆ ತಯಾರಿಲ್ಲ ಅದನ್ನು, ಅವ್ರು ಮಾಡಿದ ತಪ್ಪು ಅದು. ಅವ್ರು ಆಪ್ರೇಷನ್ ಮಾಡೋ ಹೊತ್ನ್ಯಾಗ ನಮಗೆ ಕ್ವಾ ಎಲ್ಲ ಸ್ಕ್ಯಾನಿಂಗ್ ರಿಪೋರ್ಟ್ ರಿಪೋರ್ಟ್ನಾಗೆಲ್ಲ ಕ್ಲಿಯರಾಗಿ ಐತ್ರಿ. ಅವ್ರು ಇವ್ರದ್ದು ತಪ್ಪೈತಿ, ಪ್ರತಿಭಾ ಗುರುಮಠ ಮೇಡಮರ್ದು ತಪ್ಪತ್ತು ಐತಿ. ಇದನ್ನೆಲ್ಲ ನೋಡಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋದೆವು ಕಂಪ್ಲೇಂಟ್ ಮಾಡ್ಬೇಕಂತೇಳಿ. ಅವ್ರು ನಮ್ಮ ಪ್ರಾವಿಸನ್ ಒಳಗೆ ಬರಲ್ಲ ಇದು, ನೀವು ಟಿ ಎಚ್ ಅವ್ರಿಗೆ ಡಿ ಎಚ್ ಅವ್ರಿಗೆ ಕಂಪ್ಲೇಂಟ್ ಮಾಡಿರಿ, ಅವ್ರು ಏನರ ಹೇಳಿದ್ರೆ ನಾವು ಅವ್ರು ಅವರು ಅವ್ರು ನಮ್ಗೆ ಡೈರೆಕ್ಟ್ ಹೇಳ್ತಾರೆ, ಇನ್ಫಾರ್ಮ್ ಮಾಡ್ತಾರೋ, ನಾವು ಕಂಪ್ಲೇಂಟ್ ಮಾ ಎಫ್ I R ಮಾಡ್ತೇವೆ ಅವ್ರ ಮೇಲೆ ಅಂತ ಹೇಳಿದ್ರು. ನಾವು ಅವ್ರು ಹೇಳಿದ್ರ ಸಲುವಾಗಿ ನಾವು ಏನೈತಿ ಇಲ್ಲಿ ಟಿ ಎಚ್ ಅವ್ರಿಗೆ ಕಂಪ್ಲೀಟ್ ಮಾಡ್ಯೆವು, ಸಿ ಎಮ್ ಅವ್ರಿಗೆ ಕಂಪ್ಲೀಟ್ ಮಾಡ್ಯೆವು, ಹೊಳ್ಳಿ ಡಿ ಎಚ್ ಅವ್ರಿಗೆ ಮಾಡ್ಯೆವು, ಡಿ ಸಿ ಅವ್ರಿಗೆ ಮನವಿ ಮಾಡಿ ಮನವಿ ಮಾಡ್ಯಾವ್ರಿ, ಸ್ವೀಕೃ ಮನವಿ ಮಾಡ್ಯೇವು ನಾವು. ಆದರೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ನಮಗೆ ಯಾಕೆ ಹಿಂಗೆ ಮೋಸ ಮಾಡಾಕತ್ತಾರ ನಮ್ಗೆ ಗೊತ್ತಿಲ್ಲ. ನಮಗೆ ದಯವಿಟ್ಟು ನ್ಯಾಯ ದೊರಕಿಸ್ಕೊಡ್ಬೇಕು ರೀ ನೀವು.
ಪೂರಿ.
ನೀವೇನಾಗ್ಬೇಕ್ರಿ ಪೇಷಂಟ್ಗೆ?
ನನ್ನ ಮಗಳ್ರಿ ಆಕಿ.
ಹಾಂ ಹಾಂ ತಮ್ಮ ಹೆಸರು ರೀ?
ನನ್ನ ನನ್ನ ಹೆಸರು ಭೀಮನಗೌಡ ಪಾಟೀಲ್.
ಹಾಂ.
ಆಕಿ ಮಕ್ಕಳ ಆಪರೇಷನ್ ಅಂತೇಳಿ Jamkhandi ಗೆ ಹೋಗಿದ್ಳು.
ಹಾಂ ರೀ.
Jamkhandi ಗೆ ಆಪರೇಷನ್ಗೆ ಹೋದಾಗ ಆಕಿ ಆಪರೇಷನ್ ಮಾಡೋ ಕಳ್ಳು ಕಟ್ ಮಾಡ್ಯಾಳ. ಹೊಡಮಳೆ ಏನೈತಿ ಒಂದು ಅನ್ನದ ನಳಿ ಕಟ್ ಮಾಡಿ ಹಂಗೆ ಬಿಟ್ಟು ಬಿಟ್ಟಾಳ. ಬಿಟ್ಟು ಹೊಡಮಳೆ ಈಕಿಗೆ ಆರಾಮ್ ತೆಪ್ಪಾಕತೈತಿ, ದವಾಖಾನಿಗೆ ಹೋಯ್ರಿ ಮ್ಯಾಗಿನ ದವಾಖಾನಿಗೆ ಅಂತೇಳಿ ಬಾಗಲಕೋಟೆಗೆ ಬರ್ದು ಕೊಟ್ಟಳ. ಬಾಗಲಕೋಟೆ ಸರ್ಕಾರ ದವಾಖಾನೆಗೆ ಹೋಗಿ ಕೇಸಿಂದ ಸ್ಕ್ಯಾನಿಂಗ್ ಗೀನಿಂಗ್ ಎಲ್ಲ ಮಾಡಿಸ್ಕೂಡ್ದ ಅಲ್ಲಿ ಈಕಿಗೆ ಅನ್ನದ ನರ ನ- ಇದು ಕಳ್ಳು ಕಟ್ಟಾಗೈತಿ, ಈಕಿನ ಕೇಳ್ಲಿ ಇದಕ್ಕೆ ಒಯ್ರಿ ಅಂತ ಹೇಳಿದ್ರು ನಮಗೆ ಕುಮಾರೇಶ್ವರಕ್ಕೆ ನಾವು ಕುಮಾರೇಶ್ವರಕ್ಕೆ ಹೋದ್ ಕೇಳಂಟ್ಲೆ ಈಗ ಈಗ ನಂಜೇರೈತಿ, ಈಗ ಎಪ್ಪತ್ನಾಲ್ಕು ಎಪ್ಪತ್ತೈದು ತಾಸು ಅನ್ಕೋ ಈಗ ಉಳಿಯಂಗಿಲ್ಲ ಅಂತೇಳಿ ನಮಗೆ ಅವ್ರು ಅಂಜಿಕೆ ಹಾಕತ್ತಿದ್ರು. ಅದಕ್ಕೆ ನಾವು ಹೆಂಗಾರ ಮಾಡಿ ಉಳ್ಕೋರಿ ಅಂತೇಳಿ ಕಿಸಿಂದ ಅವ್ರಿಗೆ ಇದು ಮಾಡಾಕತ್ತಂಟ್ಲೆ ಅವ್ರು ನಾವು ಮಾಡೋದು ಮಾಡ್ತೇವು ಮತ್ತು ದೇವ್ರ ಆಟಪ್ಪ ಅಂತಂದ್ರು. ಹ್ಞೂ ಅಂದೆವು. ಆಕಿಗೆ ಹೊರಮಳೆ ಅಲ್ಲಿ ದವಾಖಾನೆಗೆ ಹಾಕೊಂಡು ಕೂತೇವು. ತಿಂಗಳಗಟ್ಟಲೆ ದವಾಖಾನೆಗಿದ್ದ ಆಕಿನ ರಿಪೇರಿ ಮಾಡ್ಕೊಂಡ್ ಬಂದೆವು. ಆಕಿ ಡಾಕ್ಟರ್ ತನ ಮಾಡ್ತಾಳೋ ಏನು ಮಾಡ್ತಾಳೋ ಇಲ್ಲ, ಆಕಿಗೆ ಗೊತ್ತಾಗಲಿಲ್ಲ, ಏನೋ ತಪ್ಪಿ ಆಗಿತ್ತು. ಆದ್ರೆ ಮತ್ತೊಬ್ರು ಡಾಕ್ಟರ್ ತರಿಸಿ ಅಲ್ಲೇ ಮಾಡ್ಬೇಕಾಗಿತ್ತು. ಆಕಿ ಅಲ್ಲಿ ಮಾಡೋದು ಇಲ್ಲ ಅಂದ್ರೆ ನೀವರೇ ಎಲ್ಲಾರ ಬೇರೆ ಕಡೆ ಒಯ್ಯಿರ ಅಂತ ಅವತ್ತ ಹೇಳ್ಬೇಕು. ಇಲ್ಲ ಎಲ್ಲ ಬಿಟ್ಟು ಕಿಸಿಂದ ಮೂ ಇಪ್ಪತ್ತು ದಿನ ಮೂವತ್ತು ದಿನ ಗಟ್ಟಲೆ ಹೋದಿಂದ ಆಕಿ ಗತಿ ಏನಾಗಿರ್ಬೇಕು? ಮತ್ತು ಆಕಿ ಡಾಕ್ಟರ್ ತನ ಮಾಡ್ತಾಳಂದ್ರ ಆಕಿ ಹೇಳ್ಬೇಕು ನಮಗೆ. ನನ್ ಸೇರೋ ತನಕ ನಾಲ್ಕು ದಿನ ಐದು ದಿನ ಬಿಟ್ರೆ ಗತಿ ಏನಾಕತಿ? ಆಕಿಗೆ ಹಿಂಗಾಗಿ ಆ ತನ್ನ ಮಕ್ಕಳಿಗೆ ಆಗಲಿ ತನ್ನ ಸಂಬಂಧಿಕರಿಗಾಗಲಿ ಆದ್ರೆ ಬಿಡ್ತಿದ್ದಳು ಆಕಿದನ್ನ. ಅದಕ್ಕೆ ಈಗೆಲ್ಲ ಹೋಗಿ ಕಿಸಿಂದ ನಾವು ಕೇಳಲಿ ಎಲ್ಲ ಹೋಗಿ ಹತ್ತು ಲಕ್ಷ ಗಟ್ಟಲೆ ಖರ್ಚು ಮಾಡಿ ಆಕಿನ ತೋರ್ಸ್ಕೊಂಡ್ ಬಂದೇವು. ಇಂಥವು ಎಟ್ಟು ಮಾಡ್ಯಾಳೋ ಎಟ್ಟಿಲ್ಲೋ ಯಾರಿಗೆ ಗೊತ್ತಾ? ಆಕಿ ಇನ್ಕ್ವೈರಿ ಮಾಡಿ ಕಿಸಿಂದ ಆಕಿ ಇದಕ್ಕೆ ಏನು ಕೊಡ್ತಾಳೋ ಜವಾಬ್ ಕೊಡ್ಬೇಕು. ಕೆಲಸದಿಂದ ಆಕಿನ ತೆಗೆದು ಹಾಕ್ಬೇಕು. ಆಕಿ ಕೆಲಸ ಇವತ್ತು ಡಾಕ್ಟರ್ತಿ ಮಾಡಾಕ ಆಕಿ ಲಾಯಕ್ ಇಲ್ಲ, ತೆಗೆದು ಬಿಡ್ರಿ ಆಕಿ, ತೆಗಿಸ್ಬಿಡ್ಬೇಕು ಆಕಿನ. ಎಷ್ಟೋ ಜೀವನ ಜೀವನ ಅಳಗಾಲ ಹಚ್ತಾಳ. ಇದು ಇದ್ರ ಮೇಲೆ ಒಟ್ಟ ಆಕಿನ ಯಾವಾಗ ಡಾಕ್ಟರ್ ತನ ಮಾಡಬಾರ್ದು.
ಈ ಹುಡುಗಿ ಏನಾಗ್ಬೇಕ್ರಿ ನಿಮ್ಗೆ?
ತಂಗಿ ಆಗ್ಬೇಕ್ರಿ ಆಕಿ.
ಹಾಂ ಹಾಂ. ಏನಾಗೈತ್ರಿ ಹುಡುಗಿ?
ಅವ್ರಿಗೆ ಮಕ್ಕಳ ಆಪರೇಷನ್ ಹೋದ ಕಳ್ಳಿನ ಅನ್ನದ ಕಳ್ಳಿನ ಕತ್ತರಿಸ್ಬಿಡಾರೆ.
ಎಲ್ರಿ?
ಈಗ Jamkhandi ಯಾಗ ಸರ್ಕಾರ ದವಾಖಾನಿ.
ಹಾಂ ಹಾಂ ಹಾಂ.
ಆಕಿ ತಿಳಿಲಿಕ್ಕಂದ್ರ ಮತ್ತೊಬ್ಬರ್ನಾರ ಹಚ್ಬೇಕ್ರಲ್ಲ, ಮ್ಯಾಗಿನವ್ರನ್ನಾರ ಕರ್ಸ್ಬೇಕ್ರಲ್ಲ. ಹಿಂಗ್ ಮಾಡ್ಯಾಳ ನೋಡ್ರಿ, ಹೆಂಗ್ ಮಾಡುದ್ರಿ ಇದಕ್ಕ? ತಮ್ಮ ಮಗಳಾದ್ರ ಹೆಂಗ್ ಗಪ್ ಇರ್ತಿದ್ಲನ್ರಿ ಆಕಿ? ಮತ್ತ್ ಡಾಕ್ಟರ್ ತೀರ ಕಲ್ತಾಳ ಇಲ್ರಿ ಆಕಿ?
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.